ಟಾರ್ಗೆಟ್ ವ್ಯಸನ ಮುಕ್ತ ಹಾಸನ ಸದೃಢ ಸಮಾಜ ನಿರ್ಮಾಣಕ್ಕಾಗಿ ಎಂಬ ಶೀರ್ಷಿಕೆಯಡಿ ಜಾಗೃತಿ ಅಭಿಯಾನ ಭಾಗವಾಗಿ ನಗರದ ಆರ್ಸಿ ರಸ್ತೆ ಬಳಿ ಇರುವ ಸರ್ಕಾರಿ ಬಾಲಕರ ಪ್ರೌಢಶಾಲೆ ಬಳಿ ಜಾಗೃತಿ ಮೂಡಿಸುವ ನಾಮಫಲಕದ ಬೋರ್ಡ್ ಉದ್ಘಾಟನೆಯನ್ನು ನಗರಸಭೆ ಅಧ್ಯಕ್ಷ ಎಂ. ಚಂದ್ರೇಗೌಡ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಸಮಾಜಕ್ಕೆ ಕಂಟಕವಾಗಿರುವ ಮದ್ಯಪಾನ, ಮಾದಕ ದ್ರವ್ಯ ಇತರೆ ಸೇವನೆಯಿಂದ ಖಿನ್ನತೆಗೆ ಒಳಗಾಗಿರುವವರನ್ನು ಸರಿದಾರಿಗೆ ತರಲು ಇಂತಹ ಜಾಗೃತಿ ಅಭಿಯಾನದ ಮೂಲಕ ಟಾರ್ಗೆಟ್ ಶಿಕ್ಷಣ ಸಂಸ್ಥೆ ಉತ್ತಮ ಕೆಲಸ ಮಾಡುತ್ತಿದೆ. ಶಿಕ್ಷಣ ಒಂದೇ ಕೊಡುವುದು ಮಾತ್ರ ಗುರಿಯಾಗಿಟ್ಟುಕೊಳ್ಳದೆ ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡಲು ಮುಂದಾಗಿದೆ. ಅರಿವು ಮೂಡಿಸುವ ನಾಮಫಲಕವನ್ನು ಹಾಕಲಾಗುತ್ತಿದೆ ಎಂದರು. ಜಿಲ್ಲಾ ಆರೋಗ್ಯ ಇಲಾಖೆ ಅಧಿಕಾರಿ ಶಿವಸ್ವಾಮಿ ಮಾತನಾಡಿ, ಟಾರ್ಗೆಟ್ ಪಿಯು ಕಾಲೇಜಿನವರು ವ್ಯಸನ ಮುಕ್ತ ಹಾಸನ ಸದೃಢ ಸಮಾಜ ನಿರ್ಮಾಣಕ್ಕಾಗಿ ಎಂಬ ಶೀರ್ಷಿಕೆಯಡಿ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಂಡಿರುವುದು ಉತ್ತಮವಾಗಿದೆ. ಹೆಚ್ಚಿಗೆ ಯುವಕರೇ ಇಂತಹ ದುಶ್ಚಟಕ್ಕೆ ಬಲಿಯಾಗುತ್ತಿರುವುದನ್ನು ಕಾಣುತ್ತಿದ್ದೇವೆ. ಅರಿವು ಮೂಡಿಸಿ ಮಕ್ಕಳನ್ನು ಸರಿದಾರಿಗೆ ತರಲು ಇಂತಹ ನಾಮಫಲಕ ಸಹಕಾರಿಯಾಗಲಿದೆ. ಕುಡಿದು ಹಾಗೂ ಡ್ರಗ್ಸ್ ಸೇವನೆ ಮೂಲಕ ಅನೇಕ ಅಹಿತಕರ ಘಟನೆಗಳು ನಡೆಯುತ್ತಿರುವುದು ಒಳ್ಳೆಯ ಬೆಳವಣಿಗೆಯಲ್ಲ. ಇದನ್ನು ತಡೆಗಟ್ಟುವಲ್ಲಿ ಇಂತಹ ಜಾಗೃತಿ ಅವಶ್ಯಕವಾಗಿದೆ ಎಂದು ತಿಳಿಸಿದರು. ಪದವಿ ಪೂರ್ವ ಶಿಕ್ಷಣ ಉಪನಿರ್ದೇಶಕ ಸಿಎಂ ಮಹಲಿಂಗಯ್ಯ ಮಾತನಾಡಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಟಾರ್ಗೆಟ್ ಪಿಯು ಕಾಲೇಜ್ ಇವರ ಸಂಯುಕ್ತಾಶ್ರಯದಲ್ಲಿ ನಗರದಲ್ಲಿ ವ್ಯಸನ ಮುಕ್ತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮಕ್ಕಳಿಗೆ ಅರಿವು ಬಹಳ ಮುಖ್ಯ. ನಗರ ಮತ್ತು ಜಿಲ್ಲೆಗಳಲ್ಲಿ ಇಂತಹ ಕಾರ್ಯಕ್ರಮ ನಡೆಸಿದರೆ ನಮ್ಮ ಇಲಾಖೆ ಸಂಪೂರ್ಣ ಸಹಕಾರ ಕೊಡುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಟಾರ್ಗೆಟ್ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿ ಅಧ್ಯಕ್ಷ ಮತ್ತು ರಾಸಾಯನಿಕ ಕಾರ್ಯಕ್ರಮದಲ್ಲಿ ಟಾರ್ಗೆಟ್ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿ ಅಧ್ಯಕ್ಷ ಮತ್ತು ರಾಸಾಯನಿಕ ಶಾಸ್ತ್ರ ಉಪನ್ಯಾಸಕ H K Rahul, New York cancer ಸಂಶೋಧಕ ಡಾಕ್ಟರ್ ಎನ್ ಸತ್ಯನ್, ಜೀವಶಾಸ್ತ್ರ ಉಪನ್ಯಾಸಕರಾದ ಟಿಎ ಸುನಿಲ್, ಭೀಮವಿಜಯ ಸಂಪಾದಕರಾದ ಹೆತ್ತೂರು ನಾಗರಾಜ್, ಸುವರ್ಣ ಚಾನೆಲ್ ಜಿಲ್ಲಾ ವರದಿಗಾರ ಹರೀಶ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಆದಷ್ಟು ಈ ಮದ್ಯಪಾನ ಮುಕ್ತರು ಹಾಗೂ ವ್ಯಸನಿಗಳನ್ನ ನಾವು ಕಡಿಮೆ ಮಾಡಬಹುದು. ಬಹಳ ಆ, ಈ ಜಾಲ ಬಹಳ ದೊಡ್ಡದಾಗಿದೆ ಮದ್ಯಪಾನ ಹಾಗೂ ಮಾದಕ ದ್ರವ್ಯಗಳದ್ದು. ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀಡುವ ನಿಟ್ಟಿನಲ್ಲಿ ಈ ಟಾರ್ಗೆಟ್ ಪಿ ಯು ಕಾಲೇಜಿನವರು ಈ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ ಅಂತ ನಾನು ಹಾರೈಸ್ತಿದ್ದೇನೆ. ಇದನ್ನ ಪ್ರತಿಯೊಬ್ಬರು ಸಹ ಆ, ಎಲ್ಲರೂ ಈ ತರ ಈ ತರ ಕಾಲೇಜಿನವರು ಈ ರೀತಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅವರು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡ್ತಾ ಇದ್ದಾರೆ. ಇದರಿಂದ ಜನಕ್ಕೆ ಒಳ್ಳೆಯದಾಗುತ್ತೆ. ಇದನ್ನ ಎಲ್ಲರೂ ಅರಿತು ತಿಳಿದು ಬಾಳಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಇವತ್ತೇನು ಟಾರ್ಗೆಟ್ ಪಿ ಯು ಕಾಲೇಜ್ನವರು ಆ, ಒಂದು ವ್ಯಸನ ಮುಕ್ತ ಭಾರತ ಇರ್ಬೋದು, ಕರ್ನಾಟಕ ಇರ್ಬೋದು, ಈ ತರ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜಿಸಿ, ನಮ್ಮಲ್ಲಿ ಏನಾಗಿದೆ ಅಂದ್ರೆ ಹೆಚ್ಚಿಗೆ ಯುವಕರು ಈ ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ನಾವು ಈ P U S L C ಓದೋ ಮಕ್ಕಳುಗಳು ಈ ಸಿಗರೇಟ್ ಸೇದೋದು, ಡ್ರಿಂಕ್ಸ್ ಮಾಡೋದನ್ನ ನಾವು ಈಗ ನೋಡ್ತಾ ಇದ್ದೀವಿ. ಮತ್ತೆ ಡ್ರಗ್ಸು ಈಸಿಯಾಗಿ ಸಿಗ್ತಾ ಇದೆ. ಇಂಥ ಒಂದು ಅರಿವನ್ನ ಮೂಡಿಸಿ ನಮ್ಮಲ್ಲಿ ಮಕ್ಕಳಲ್ಲಿ ಆ, ಒಂದು ಒಳ್ಳೆ ದಾರಿಗೆ, ಸರಿ ದಾರಿಗೆ ತರಲು ಇದು ಬಹಳ ಅನುಕೂಲ ಆಗುತ್ತೆ. ಈ ತರದ್ದು ಪ್ರಚಾರಗಳು ಮತ್ತೆ ಇದನ್ನ ಹೆಚ್ಚು ಹೆಚ್ಚು ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ ಮಾಡಿದ್ರೆ ಮಕ್ಕಳಲ್ಲಿ ಅರಿವು ಮೂಡಿ ಈ ತರ ಒಂದು ತಪ್ಪು ದಾರಿಗೆ ಹೋಗಂತಕ್ಕಂತ ಮಕ್ಕಳುಗಳು ಕಡಿಮೆ ಆಗ್ತಾರೆ.
ಈ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಟಾರ್ಗೆಟ್ ಪಿ ಯು ಕಾಲೇಜ್ ಇವರ ಸಂಯುಕ್ತ ಆಶ್ರಯದಲ್ಲಿ ನಗರದಲ್ಲಿ ವ್ಯಸನ ಮುಕ್ತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಸೊ ಅದರಲ್ಲೂ ಏಯ್ಟೀನ್ ಇಯರ್ಸ್ ಅಂಡರ್ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಇದ್ರ ಬಗ್ಗೆ ಅರಿವು ಬಹಳ ಅವಶ್ಯಕ. ಆದ್ರಿಂದ ಶಾಲಾ ಕಾಲೇಜುಗಳಲ್ಲಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜೊತೆಗೆ ಇವರು ಟಾರ್ಗೆಟ್ ಪಿ ಯು ಕಾಲೇಜಿನ ಒಂದು ಸಹಭಾಗಿತ್ವದಲ್ಲಿ ಒಂದು ಉತ್ತಮವಾದಂಥ ಕಾರ್ಯಕ್ರಮ ನಡೀತಾ ಇದೆ. ಹಾಸನ ನಗರದಾದ್ಯಂತ ಅಥವಾ ಹಾಸನ ಜಿಲ್ಲೆಯಾದ್ಯಂತ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆ, ನಡೆಸಬೇಕು. ನಮ್ಮ ಇಲಾಖೆಯಿಂದ ಸಂಪೂರ್ಣವಾದಂಥ ಒಂದು ಸಹಕಾರವನ್ನು ಕೊಡ್ತೇವೆ.